ಇಂದು ಯಾಪಗದ Vlog ಇಂದ್ ಎಂಕೆ ನೆನಪಿಜ್ಜಿ. ಮೋಡ ಆತುಂಡು ಪಂಡ ಬರ್ಸ ಬರ್ಪುನ ಪೂರ ಲಕ್ಷಣಲ ಉಂಡು. ಅಂಚ ಒಂಜಿ ಅಜ್ಜಿಲ ರೋಡ್ ಕ್ರಾಸ್ ಆವೊಂದಿತ್ತೆರ್. ಆರ್ ಬೊಕ ಎನ್ನೊಟ್ಟುಗೆ ಬತ್ತೆರ್. ಆರ್ ಸೊ ಅವೆರ್ ಒಂಜಿ ಗಂಟೆ ಮುಟ ಅಲ್ಲ್ ಕಾತೊಂದು ಉಂತೆರೆ ಆಪುಂಡ ಸಂತೆಕಟ್ಟೆ. ಸೊ ಸಂತೆಕಟ್ಟೆದ ರೋಡ್ ಉಂದು ಪೂರ. ಬೊಕ ಅಲ್ಪ ಅಲ್ಪ ನೀರ್ಲ ಉಂತುದುಂಡು. ಎಂಕಲೆನೆ ಮಂಗೆ ಮಲ್ಪರೆ ತೂಯೆರವ ಅಂಚತ್ ಪನ್ಪುನು ಇತ್ತೆ ಪೊಸತ್ ಏರ್ಲ ಬತ್ತುಂಡ ಅಂಚನೆ ಮಲ್ಪುನು ಮೊಕುಲು. ಸೊ ಅಂಚ ಪೂರ ಮಲ್ಪೆರೆ ಪೋವೊಡ್ಚಿ, ಮಾತೆರ್ಲ ಬೆಂದುದು ತಿನ್ಪುನತ. ಸೊ ಮಾತೆರೆಡಲ ಬಂಗದನೆ ಕಾಸ್ ಉಪ್ಪುನು, ಏರ್ಲ ಮರ ಪೂರ ನಡ್ತುಜೆರ್ ಇಲ್ಲಡ್. ಸೊ ಇಂದು ವಿಡಿಯೋ ಏರ್ಲ ಡ್ರೈವರ್ ನಕುಲು ತೂವೊಂದಿತ್ತುಂಡ ನಿಕಲೆಗೆ ಉಂದು ವಿಡಿಯೋ. ಸೊ ಇಂಚ ಮಾತ ಮೋಸ ಮಲ್ಪರೆ ಪೋವೊಡ್ಚಿ ಏರೆನ್ನ. ಹಾಯ್ ಹಲೋ ನಮಸ್ಕಾರ, ಯಾನ್ ನಿಕಲ್ನ ಅನ್ವಿತಾ ಉಡುಪಿ. ಹರೇ ಕೃಷ್ಣ. ಮಾತೆರ್ಲ ಎಂಚ ಉಲ್ಲರ್? ಮಾತೆರ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನೊನ್ವೆ. ಇಂದು ಯಾಪಗದ Vlog ಇಂದ್ ಎಂಕೆ ನೆನಪಿಜ್ಜಿ. ಪಂಡ ಯಾನ್ ವಿಡಿಯೋ ಮಾತ ಮಲ್ತ್ ದೀದಿಪ್ಪೆ, ಬಟ್ ಎಂಕ್ ಎಡಿಟ್ ಮಲ್ಪೆರೆ ಟೈಮ್ ತಿಕ್ಕೊಂದಿತ್ತುಜಿ. ಅಂಚ ವಿಡಿಯೋ ಒಂಚೂರು ಲೇಟ್ ಆಂಡ್ ಅಪ್ಲೋಡ್ ಮನ್ಪನಗ. ಒಂಜಿ ರಡ್ಡ್ ಮೂಜಿ ದಿನತ ಉಂಡ ದಾದನ ಗೊತ್ತುಜಿ, ವಿಡಿಯೋ ಎಡಿಟ್ ಮಲ್ದಿತ್ತುಜಿ. ಮುಲ್ಪ ಯಾನ್ ಮಾರ್ನಿಂಗ್ ಕಷಾಯ ದೀದಿತ್ತೆ, ಒಂಜಿ ಸೈಡ್ ಕಷಾಯ ದೀದಿತ್ತೆ, ಬೊಕ ಒಂಜಿ ಸೈಡ್ ನಮ್ಮ ಪುಚ್ಚೆಗು ಪೇರ್. ಸೊ ಚಿಂಟುಗು ಪೇರ್ ಬೋಡತೆ ಅಂಚ. ಸೊ ಅಲೆಲ ಪೇರ್ ಪಾಡ್ದಾಂಡ್, ಬೊಕ ಯಾನ್ಲ ಕಷಾಯ ಪರ್ದಾಂಡ್. ಬೊಕ ಎಂಕ್ ಒಂಚೂರು ಇನಿ ಸಂತೆಕಟ್ಟೆ ಪೋರೆಗುಂಡು. ಸೊ ಸಂತೆಕಟ್ಟೆ ಪೋದುದು ಅಲ್ಪ ದಾದ ಪಂಡ ದಾದ ಪೂರ ಆಪುಂಡು ತೂವೊಡು. ಇನಿ ಕೊಡೆ ಪತೊಂದೆ ಪಿದಡ್ನಿ ಯಾನ್, ದಾಯೆ ಪಂಡ ಮೋಡ ಆತುಂಡು, ಪಂಡ ಬರ್ಸ ಬರ್ಪುನ ಪೂರ ಲಕ್ಷಣಲ ಉಂಡು. ಅಂಚ ಕೊಡೆ ಪತೊಂದೆ ಪೋಯಿನು. ಅಂಚ ಪೋವನಗ ಅಲ್ಪ ಜೋಕುಲು ಗೊಬ್ಬೊಂದಿತ್ತೆರ್, ಅಕ್ಲೆಗ್ಲ ಟಾಟಾ ಬಾಯ್ ಇಂದ್ ಪಂಡುದು ಬೊಕ ಸೀದಾ ಯಾನ್ ಪೋಯೆ. ಅಕುಲು ಅಲ್ಪ ಗೊಬ್ಬೊಂದುಲ್ಲೆರ್. ಇತ್ತೆ ಎಂತು ರಜೆ ಅತ ಜೋಕುಲೆಗ್, ಅಂಚ ಫುಲ್ ಗೊಬ್ಬೊಂದುಲ್ಲೆರ್ ಜೋಕುಲು. ಬೊಕ ಯಾನ್ ಸೀದಾ ಬತ್ತೆ ರೋಡುಗು, ರೋಡು ಬತ್ತುದು ಸೀದಾ ಪೋಯೆ. ಬೊಕ ಎಂಕ್ ಇನಿ ದಾದ ಪಂಡ ಬಸ್ಸುನು ಕಾಪುನಾತ್ ಪುರ್ಸೊತ್ತು ಇತ್ತುಜಿ, ಆಟೋ ತಿಕ್ಕುಂಡು. ಸೊ ಅವೆನೆ ಅಡ್ಡ ಪಾಡ್ನೆ ಸೀದಾ ಆಟೋಡೆ ಪೋಯಿನಿ ಯಾನ್. ಬೊಕ ಈ ರೋಡ್ ಕ್ರಾಸ್ ಮಲ್ಪುನ ಉಪದ್ರನೇ ಉಪದ್ರ ಮಾರ್ರೆ, ಅಂಚಿ ಇಂಚಿಡ್ಲ ಗಾಡಿ ಬರೊಂದಿಪ್ಪುಂಡು, ಒಂಚಿ ಪೋಪುನಂತ ಗೊತ್ತಾಪುಜಿ. ಬೊಕ ಎಂತು ಅಂಚಿ ಕ್ರಾಸ್ ಆಯೆ ರೋಡು ಆಯಿ ಬೊಕ್ಕ ರಿಕ್ಷಾ ಬತ್ತುಂಡು. ಸೊ ರಿಕ್ಷಾನ ಅಡ್ಡ ಪಾಡ್ದ್ ಸೀದಾ ನಮ ಪೋಯಿನು. ಬೊಕ ದಾದ ಪಂಡ ಇತ್ತೆ ಫಸ್ಟಿಗ್ ಒಂಜಿ ಮೆಡಿಕಲ್ ಪೋರೆಗುಂಡು. ಆಯಿ ಬೊಕ್ಕ ಬೊಕ ತೂವೊಡು. ಅಲ್ಪ ಒಂಜಿ ಅಜ್ಜಿಲ ರೋಡ್ ಕ್ರಾಸ್ ಆವೊಂದಿತ್ತೆರ್. ಆರ್ ಬೊಕ ಎನ್ನೊಟ್ಟುಗೆ ಬತ್ತೆರ್. ಆರ್ ತೆಲ್ಕೆ ಬರೊಂದಿತ್ತುಂಡು, ಅಂಚ ಆರ್ ಪಾತೆರೊಂದಿತ್ತೆರ್. ಬೊಕ ಅವು ಎಂಕ್ ಏರೆಂದ್ ಗೊತ್ತುಜ್ಜಿ. ಬೊಕ ಸೀದಾ ಪೋಯೆ ಮೆಡಿಕಲ್ಗ್. ಮೆಡಿಕಲ್ ಒಂಜಿ ಕ್ರೀಮ್ ದೆತೊನ್ರೆ ಇತ್ತುಂಡು, ಅಂಚ ಆ ಕ್ರೀಮ್ ಮಧ್ಯಾಹ್ನಡ್ ಬೊಕ್ಕ ಬರ್ಪುಂಡು ಪಂಡೆರ್. ಸೊ ಒಂಜಿ ಗಂಟೆಗೆ ಇಂದ್ ಪಂಡೆರ್. ಐಕ್ ಸೊ ಅವೆರ್ ಒಂಜಿ ಗಂಟೆ ಮುಟ ಅಲ್ಲ್ ಕಾತೊಂದು ಉಂತೆರೆ ಆಪುಂಡ. ಐಕ್ ಬೊಕ ಸೀದಾ ಪೋಯಿನಿ ನಮ ಗೀತುನಡೆಗ್.
ಇಂದು ಗೊತ್ತುಂಡತೆ ಸಂತೆಕಟ್ಟೆ. ಸೊ ಸಂತೆಕಟ್ಟೆದ ರೋಡ್ ಉಂದು ಪೂರ. ಬೊಕ ಅಲ್ಪ ಅಲ್ಪ ನೀರ್ಲ ಉಂತುದುಂಡು. ಬೊಕ ಎಂತು ಯಾನ್ ಬತ್ತೆ ಕ್ಲಾಸ್ ದಡೆಗ್. ಬೊಕ ಗೀತು ಗೊತ್ತಿತ್ತುಜಿ, ಸರ್ಪ್ರೈಸ್ ಆದ್ ಪೋಯಿನಿ, ಬಾರಿ ಖುಷಿ ಆಂಡ್ ಪೊಂಜೊವೆಗ್. ಆಯಿ ಬೊಕ ಸೀದಾ ಒಂತೆ ಪೊರ್ತು ಪಾತೆರ್ದ್ ಬೊಕ ಸೀದಾ ಅಂಬಾಗಿಲು ಪೋಯ. ಸೊ ಎಂಕ್ ಅವೇ ಪಂಡೆತೆ ಯಾನ್ ಕ್ರೀಮ್ ಒಂಜಿ ಗಂಟೆ ಮುಟ ಎಂಕ್ ವೇಟ್ ಮಲ್ಪೆರೆಗ್ ಆಯಿಜಿ. ಐಕ್ ಬೊಕ ಸೀದಾ ಪೋಯಿನಿ ಯಾನ್ ಅಂಬಾಗಿಲುಗು. ಸೊ ಅಂಬಾಗಿಲ್ಡ್ ಕ್ರೀಮ್ ಪತರ್ಪ ಅಂದ್ ಪೋಯಿನು. ಅಂಚ ಯಾನ್ ಕೊಡೆ ಪತೋತಿನ ಅಲ್ಪ ಬರ್ಸ ಬರ್ಪುಂಡು ಅಂದ್. ಸೊ ಮುಲ್ಪನೆ ಫುಲ್ಲ್ ಬರ್ಸ ಬತ್ತಿತ್ತುಂಡು. ಬೊಕ ಸೀದಾ ಆಟೋಡು ಪೋಯ. ಸೊ ಆಟೋಡು ಪೋನಗ ಒಂಜಿ ಗಮ್ಮತ್ ಆಂಡ್. ಎಂಕುಲು ಒಂಚೂರು ಪೊರ್ತು ವೆಯ್ಟ್ ಮಲ್ಪಯವೆ. ಆ್ಯಕ್ಚುಲಿ ಚಾರ್ಜಸ್ ಆಪುನು ಫೋರ್ಟಿ ರುಪೀಸ್ಗೆ. ಸೊ ಫೋರ್ಟಿಯ ಸಿಕ್ಸ್ಟಿಯ ಸಮಥಿಂಗ್ ಇತ್ತೆ ಆಪುಂಡು. ಓಕೆ, ಯಾನ್ ಅವೆನ್ ಕೊರ್ತುವೆ, ಅವತ್ತು ಮಲ್ಲ ವಿಷಯ. ಎಂಕುಲು ರಿಟರ್ನ್ ಬರ್ನಗ ದಾದ ಮಂತೆರ್ ಪಂಡ ಆರ್ ಡಬಲ್ ಚಾರ್ಜ್ ದೆತ್ತೆರ್. ಸೊ ಎಂಕ್ ಅವು ಆತ್ ಮಂಡೆ ಪೋಯಿಜಿ ಪಂಡ ಎಂಕುಲು ಎಂಕಲ್ನನೆ ಪಾತೆರೊಂದಿತ್ತನ. ಸೊ ಬೊಕ್ಕ ತೂವನಗ ಎಂಕ್ ಕಾಸ್ ಕೈಟ್ ಕಮ್ಮಿ ತೋಜೊಂದುಂಡು. ಬೊಕ ಸೀದಾ ಕುಡ ಪೋಯೆ. ಕುಡ ಪೋದು ಕುಡ ಕೇಂಡೆ. ಬೊಕ ಆರ್ ಪನ್ಪೆರ್ ಎಂಕಲೆನೆ ಮಂಗೆ ಮಲ್ಪರೆ ತೂಯೆರವ. <laughs> ಬೊಕ ಯಾನ್ ಪಂಡೆ ಇರೆಗ್ ಗೊತ್ತಾಯಿಜಿ ದಾನೆ ಇಂದ್ ಪಂಡ ಪೊಕ್ಕಡೆ ದಾಯೆಗ್ ಅಕಲ್ನ ಒಂಜಿ ಕಷ್ಟ ಪೂರ ಉಪ್ಪುಂಡತ. ಅಂಚ ಬೊಕ ಇರೆಗ್ ದಾಲ ಗೊತ್ತಾಯಿಜಿ ದಾನೆ ಪಂಡುದು ಸೀದಾ ಬತ್ತ ಬೊಕ ಎಂಕುಲು <laughs> ಕಾಸ್ ರಿಟರ್ನ್ ಪತೊಂದು ಬತ್ತೆ ಯಾನ್ ಆಂಡಲ. ಅಂಚತ್ ಪನ್ಪುನು ಇತ್ತೆ ಪೊಸತ್ ಏರ್ಲ ಬತ್ತುಂಡ ಅಂಚನೆ ಮಲ್ಪುನು ಮೊಕುಲು. ಸೊ ಅಂಚ ಪೂರ ಮಲ್ಪೆರೆ ಪೋವೊಡ್ಚಿ, ಮಾತೆರ್ಲ ಬೆಂದುದು ತಿನ್ಪುನತ. ಸೊ ಮಾತೆರೆಡಲ ಬಂಗದನೆ ಕಾಸ್ ಉಪ್ಪುನು, ಏರ್ಲ ಮರ ಪೂರ ನಡ್ತುಜೆರ್ ಇಲ್ಲಡ್. ಸೊ ಇಂದು ವಿಡಿಯೋ ಏರ್ಲ ಡ್ರೈವರ್ನಕುಲು ತೂವೊಂದಿತ್ತುಂಡ ನಿಕಲೆಗೆ ಉಂದು ವಿಡಿಯೋ. ಸೊ ಇಂಚ ಮಾತ ಮೋಸ ಮಲ್ಪೆರೆ ಪೋವೊಡ್ಚಿ ಏರೆನ್ನ. ಯಾನ್ ದಾದ ಪಂಡ ಯಾನ್ ಎಂಕಲ್ನನೆ ಬೇತೆನೆ ಪಾತೆರೊಂದಿತ್ತೆ ಯಾನ್. ಸೊ ಯಾನ್ ಎನ್ನನೆ ಟೆನ್ಷನ್ ಉಪ್ಪುವೆ. <laughs> ಸೊ ಅವೇ ಪಾತೆರೊಂದಿಪ್ಪುವೆ ಯಾನ್. ಸೊ ಐತ ನಡುಟು ಮೊಕಲ್ನ ಒಂಜಿ ಒಂಜಿ ಮರ್ಲ್. ಬೊಕ ಎಂತು ಆಂಡ್ ಸೀದಾ ರಿಟರ್ನ್ ಬತ್ತೆ ಎಂಕುಲು ಬೊಕ ಬಸ್ಸುಟು. ಬಸ್ಸುಟು ಬತ್ತುದು ಗೀತು ಸಂತೆಕಟ್ಟೆಡ್ ಜತ್ತೆರ್. ಬರ್ಪನ ಕೇಂಡೆರ್, ಯಾನ್ ಬರ್ಪುಜಿ ಪಂಡೆ. <laughs> ಬೊಕ ಸೀದಾ ಇಲ್ಲಗ್ ಬತ್ತೆ ಎಂತು. ಇಲ್ಲಡ್ ಬರ್ನಗ ಸಾಂಬಾರ್ ಲಾಯ್ಕ್ ರೆಡಿ ಆದಿತ್ತುಂಡು. ಉಂದು ಕುಕ್ಕು ಪೂರ ಪಾಡ್ದ್ ಎನನ ಕಜಿಪು ಮಂದೆರ್. ಬಟ್ ಉಂದೊಂಥರ ಲಾಯ್ಕ್ ಆದಿತ್ತುಂಡು. ಬಟ್ ಅವೆನ್ ಪೂರ ತಿಂದುದು ಬೊಕ ಯಾನ್ ದಾದ ಮಲ್ತೆ ಪಂಡ ಉಂದೆಕ್ ಗೋಂದ್ ಕಟೀರ ಅಂದ್ ಪನ್ಪೆರ್. ಓಕೆ, ಉಂದು ಫುಲ್ ಬಾಡಿ ಪೂರ ನಿಕಲ್ನ ತಂಪಾಪುಂಡು. ಸೊ ಉಂದು ಗೋಂದ್ ಕಟೀರ ಅಂದ್ ಪನ್ಪೆರ್. ಸೊ ಇಂದೆನ್ ಒಂಚೂರು ನೀರುಡು ನನೆತ್ ದೀಪುನು. ಸುರುಕು ಯಾನ್ ಉಂದೆನ್ ಕ್ಲೀನ್ ಮಲ್ತೊನ್ವೆ ನೀರು ಪಾಡ್ದ್. ಬೊಕ್ಕ ಉಂದೆನ್ ನೀರು ಪಾಡ್ದ್ ನನೆತ್ ದೀಪುನು. ಉಂದು ಜಾಸ್ತಿ ಪಾಡಿಯೆ ಯಾನ್ ಆಕ್ಚುಲಿ ಚೂರು ಒಂಜಿ ರಡ್ಡ್ ಮೂಜಿ ಪಾಂಡಲ ಯಾವುಂಡು, ಮಸ್ತ್ ಆಪುಂಡು ಐಟ್. ಅವೆನ್ ದಾದ ಪಂಡ ನೀರುಡು ನನೆತ್ ದೀ ಬೊಕ್ಕ ಉಂಡತ ಒಂತೆ ಜೆಲ್ಲಿ ಟೈಪ್ ಆಪುಂಡು. ಅವೆನ್ ನಮ ಪೇರ್ ಪಾಡ್ದ್ ಅಥವಾ ನಿಕುಲು ಏನಾಲ ಜ್ಯೂಸ್ ಮಲ್ತಿತ್ತರ್ಡ ಸೊ ಐಕ್ ಪಾಡ್ದ್ ಪರ್ಪುನು. ಮಸ್ತ್ ಲಾಯ್ಕ್ ಆಪುಂಡು, ಬಾಡಿ ಫುಲ್ ತಂಪಾಪುಂಡು. ಸೊ ಅವೆಕ್ ಯಾನ್ ಉಂದೆನ್ ದೆತೊನ್ನು.
ತೂಲೆ ಇಂದಿಂಚ ಜಲ್ಲಿ ಟೈಪ್ ಆದಿಪ್ಪುಂಡು. ಇಂದೆನ್ ಪೇರ್ ಪಾಡ್ದ್ ಪರ್ಪುನು ಪಂಡ ಪೇರ್ ಬೆಚ್ಚ ಮಲ್ಪೊಡು ಬೊಕ್ಕ ಅವೆಕ್ ಉಂದೆ ಸೊ ಉಂದೆನ್ ಜಲ್ಲಿನ್ ಪಾಡ್ದ್ ಪರ್ಪುನು. ಐಕ್ ಒಂತೆ ಶುಗರ್ಲ ಪಾಡೊಡು ಅತ್ತ್ಡ ನಿಕುಲು ಜ್ಯೂಸ್ ಮಲ್ತಿತ್ತರ್ಡ ಐಕ್ಲ ಇಂದೆನ್ ಪಾಡ್ದ್ ಪರೊಲಿ. ಆ್ಯಂಡ್ ಯಾನ್ ಮಧ್ಯಾಹ್ನ ನನಿತ್ ದೀತಿನಿ ಇತ್ತೆ ತೂಲೆಗೆ ಎಂಚ ಫುಲ್ ಆತುಂಡು ಪಂದ್ ಒಂಜಿ ಬೌಲ್ ಫುಲ್ ಆದಿತ್ತುಂಡು. ಅವೆಡ್ದ್ ಬೊಕ್ಕ ಯಾನ್ ಅವೆನ್ ಪೇರ್ ಪಾಡ್ದ್ ಪರಿಯೆ. ಬೊಕ್ಕ ಇಂದು ನೆಕ್ಸ್ಟ್ ಮಾರ್ನಿಂಗ್ ದ ವ್ಲಾಗ್. ಸೊ ಚಪಾತಿ ಬೊಕ ಪಲ್ಯ ಇತ್ತುಂಡು. ಸೊ ಅವೆನ್ ಮಾತ ತಿಂಡೆ ಯಾನ್. ಓಕೆ, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಎಂಕ್ ಸಪೋರ್ಟ್ ಮಲ್ಪುಲೆ. Okay, and then take care, bye bye. Next vlog ತಿಕ್ಕುವೆ.